ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತು ಈ ಕಾರ್ಯಕ್ರಮಕ್ಕೆ ಹಾಜರಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು, ಶುಭೋದಯಗಳು. ತಾಲೂಕು ಆಡಳಿತದ ವತಿಯಿಂದ ನಮ್ಮ ಭಾರತ ದೇಶದ 76ನೇ ಗಣರಾಜ್ಯೋತ್ಸವ ಶುಭ ಸಂದರ್ಭದಲ್ಲಿ ಆಯೋಜಿಸಿರುವಂತಹ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮದ ವೇದಿಕೆಯ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಸರಳ ಸಜ್ಜನರು, maski ವಿಧಾನಸಭಾ ಕ್ಷೇತ್ರದ ಶಾಸಕರು ಆದಂತಹ ಶ್ರೀ ಆರ್ ಬಸನಗೌಡ ತುರ್ವೇಳ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ maski ಪಟ್ಟಣದ ಪುರಸಭೆಯ ಅಧ್ಯಕ್ಷರು, ಈ ಪಟ್ಟಣದ ಪ್ರಥಮ ಪ್ರಜೆಯಾಗಿರುವಂತಹ ಯುವ ಮಿತ್ರರು ಆದ ಶ್ರೀ ಮಲ್ಲಯ್ಯ ಅಂಬಾಡಿ ಅವರೇ, maski CPI ಆದಂಥ ನುರಿತ ಅನುಭವ ಹೊಂದಿರುವಂಥ ಶ್ರೀ ಬಾಲಚಂದ್ರ ಲಕ್ಕಮ್ ಅವರೇ, ತಾಲೂಕು ಪಂಚಾಯತಿ ಯುವ ಆದಂಥ ಸ್ನೇಹಿತರಾದಂಥ ಶ್ರೀ ಅಮರೇಶ್ ಯಾದವ್ ಅವರೇ, ಹಾಗೂ maski ಜನತೆ ಅಭಿವೃದ್ಧಿ ವಿಷಯದಲ್ಲಿ ಏನು ಹೇಳಿದ್ರು ಎಸ್ ಎಂದು ಹೇಳುವಂತಹ ಮನೋಭಾವವುಳ್ಳಂಥ ನರಸರೆಡ್ಡಿ ಅವರೇ, ಜಸ್ಕಾಂ ಇಲಾಖೆ AW ಆದಂಥ ವೆಂಕಟೇಶ್ ಅವರೇ, ದಾವೂದ್ ಅವರೇ, ಗುರುಮೂರ್ತಿ ಅವರೇ ಹಾಗೂ ಆದಪ್ಪನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಇನ್ನಿತರ ಎಲ್ಲ ಅಧಿಕಾರಿ ಸ್ನೇಹಿತರೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಪುರಸಭೆಯ ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಗ್ಯಾರಂಟಿ ಅಧ್ಯಕ್ಷರೇ, ವಿವಿಧ ರಾಜಕೀಯ ಹಾಲಿ ಮತ್ತು ಮಾಜಿ ರಾಜಕೀಯ ಪ್ರತಿನಿಧಿಗಳೇ, ಪಟ್ಟಣದ ಎಲ್ಲ ಹಿರಿಯರೇ, ವಿವಿಧ ಸಂಘಟನೆಗಳ ಮುಖಂಡರೇ, ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಉಪನ್ಯಾಸಕ ಶಿಕ್ಷಕ ಬಂಧುಗಳೇ, ವಿದ್ಯಾರ್ಥಿ ಮಿತ್ರರೇ ಹಾಗೂ ಪ್ರಿಂಟ್ ಮತ್ತು ದೃಶ್ಯ ಮಾಧ್ಯಮದ ಪತ್ರಿಕಾ ವರದಿಗಾರರೇ, ಅವರಿವರನ್ನದೇ ಇಲ್ಲಿ ನೆರೆದಿರುವ ತಮ್ಮೆಲ್ಲರಿಗೂ maski ತಾಲೂಕು ಆಡಳಿತದ ವತಿಯಿಂದ ಭಾರತದ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಅತೀವ ಸಂತೋಷದಿಂದ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನಮ್ಮ ದೇಶವು ಭವ್ಯ ಪರಂಪರೆ ಮತ್ತು ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಶ್ರೇಷ್ಠವಾದಂತಹ ದೇಶವಾಗಿದೆ. ಈ ದೇಶವು ಜಗತ್ತಿಗೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಬೌದ್ಧಿಕವಾಗಿ, ಐತಿಹಾಸಿಕವಾಗಿ, ರಾಜಕೀಯವಾಗಿ ಕ್ರಾಂತಿಕಾರಿತವಾದಂಥ ಕಲೆ, ವಾಸ್ತುಶಿಲ್ಪ, ಜೀವ ವೈವಿಧ್ಯತೆಯಲ್ಲಿ, ಕೈಗಾರಿಕೆ ಉತ್ಪಾದನೆಯಲ್ಲಿ, IT BT, ಖನಿಜ ಮತ್ತು ಮಾನವ ಉತ್ಕೃಷ್ಟ ಸಂಪನ್ಮೂಲವನ್ನು ಕೊಟ್ಟಂತಹ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ನಮ್ಮ ಭಾರತದ ದೇಶವಾಗಿದೆ. ನಾವು ಮತ್ತು ನಮ್ಮ ಪೂರ್ವಜರು ನಮಗೆ ಕೊಟ್ಟಿರ್ತಕ್ಕಂಥ ಈ ಶ್ರೀಮಂತಿಕೆಯನ್ನ ಇವತ್ತಿನವರೆಗೂ ನಾವು ಮುಂದುವರಿಸಿಕೊಂಡು ಬಂದಿದ್ದು, ಅದನ್ನು ಸಂರಕ್ಷಣೆ ಮಾಡುವ ಕೆಲಸ ನಾವು ನೀವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕಾಗಿ ಈ ವರ್ಷದ ನಮ್ಮ ದೇಶದ ಗಣರಾಜ್ಯೋತ್ಸವದ ಆಚರಣೆಯನ್ನ ನಮ್ಮ ಭಾರತ ಸರ್ಕಾರ ಒಂದು ಧ್ಯೇಯ ವಾಕ್ಯವನ್ನ ಇಟ್ಕೊಂಡು, ಒಂದು ಥೀಮನ್ನ ಇಟ್ಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದೇನಂತ ಹೇಳಿದ್ರೆ ಸುವರ್ಣ ಭಾರತದ ಪರಂಪರೆ ಮತ್ತು ಅಭಿವೃದ್ಧಿ ಅಂತನ್ನುವಂಥದ್ದು. ಈ ಸುವರ್ಣ ಭಾರತದ ಪರಂಪರೆ ಮತ್ತು ಅಭಿವೃದ್ಧಿ ಎಂಬ ಪರಿಕಲ್ಪನೆಯನ್ನ ಈ ಶಿರೋನಾಮದೊಂದಿಗೆ ಈ ವರ್ಷದ ನಾವು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಅಲ್ಲದೆ ನಮ್ಮ ದೇಶವು ಗಣರಾಜ್ಯೋತ್ಸವ ಆಚರಿಸುವ ಏನು 1950ಕ್ಕೂ ಮುಂಚೆ ಸುಮಾರು 500ಕ್ಕೂ ಹೆಚ್ಚು ರಾಜ ಮಹಾರಾಜರುಗಳ ಆಳ್ವಿಕೆಯನ್ನು ಮಾಡಿ ಅವ್ರದೇ ಆದಂಥ ಒಂದು ಸೈನ್ಯ ಪದ್ಧತಿ, ಅವರದೇ ಆದಂಥ ಒಂದು ರಾಜಕೀಯ ವ್ಯವಸ್ಥೆ, ಅವರದೇ ಆದಂಥ ಒಂದು ಪ್ರಭುತ್ವವನ್ನ, ಅವರದೇ ಆದಂಥ ಒಂದು ಪ್ರಾಂತವನ್ನ ಹೊಂದಿದ್ರು. ಅವರಲ್ಲಿ ಇರ್ತಕ್ಕಂಥ ಅಸಂಘಟಿತೆಯನ್ನು ಹಚ್ಕೊಂಡಂತೂ ಅವರ ನಡುವೆ ಒಡೆದಾಳುವಂಥ ಒಂದು ಕುತಂತ್ರ ನೀತಿಯನ್ನು ಅನುಸರಿಸಿ ಈ ದೇಶದ ಸಣ್ಣ ಸಣ್ಣ ರಾಜ್ಯಗಳನ್ನು ಛಿದ್ರಗೊಳಿಸಿ ಮೊಘಲರು, ಮುಸ್ಲಿಂ ದೊರೆಗಳು, ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ತಮ್ಮ ಪ್ರಭುತ್ವವನ್ನು ಸ್ಥಾಪಿಸಿ ಈ ದೇಶವನ್ನು ಸುಮಾರು 8ರಿಂದ 10 ಶತಮಾನಗಳ ಕಾಲ ಹೆಚ್ಚು ಲೂಟಿಯನ್ನು ಹೊಡಿತಾರೆ. ಈ ದೇಶವನ್ನ ತಮ್ಮ ಕಪಿಮುಷ್ಟಿಗೆಯನ್ನು ತೆಗೆದುಕೊಳ್ತಾರೆ. ನಂತರ ಈ ದೇಶದ ಬ್ರಿಟಿಷರ ದಬ್ಬಾಳಿಕೆ ಪ್ರಭುತ್ವಕ್ಕೆ ಸಡ್ಡು ಹೊಡೆದು ದೇಶದ ಜನರನ್ನು ಸಂಘಟಿಸಿ ಕ್ರಾಂತಿಯ ಕಿಡಿಯನ್ನು ಹಚ್ಚುವ ಮೂಲಕ ಮಂಗಳ ಪಾಂಡೆ ಆದಿಯಾಗಿ Balagangadhar Tilak, Lala Lajpat Rai, Mahatma Gandhiji, Netaji Subhash Chandra Bose, doctor B R Ambedkar, doctor Sarvepalli Radhakrishnan, doctor Babu Jagjivan Ram, ಹೀಗೆ ಪಂಡಿತ್ ನೆಹರು ಅವರ ತ್ಯಾಗ ಬಲಿದಾನದ ಫಲವಾಗಿ ನಮ್ಮ ದೇಶಕ್ಕೆ 1947 ಆಗಸ್ಟಲ್ಲಿ ಸ್ವಾತಂತ್ರ್ಯ ಆಗುತ್ತದೆ. ಜೊತೆಗೆ ಇವತ್ತಿನ ದಿನ ನಾವು ನೆನೆಸಲೇಬೇಕಾದಂತ ಒಂದು ಸಂದರ್ಭ ಇದೆ. ಅದೇನಂತ ಹೇಳಿದ್ರೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ತಮ್ಮ ಪ್ರಾಣವನ್ನ ಬಲಿದಾನವನ್ನ ಮಾಡಿರ್ತಕ್ಕಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ಗಲ್ಲಿಗೆ ಹಾಕಿರ್ತಕ್ಕಂಥ ಇವತ್ತಿನ ದಿನ. ಇವತ್ತು ಅವರು ಮಾಡಿರ್ತಕ್ಕಂಥ ತ್ಯಾಗವನ್ನ ನಾವು ಇವತ್ತು ನೆನೆಸಲೇಬೇಕಾಗಿದೆ. ಹಾಗಾಗಿ ಈ ಎಲ್ಲ ಮಹಾನ್ ಚೇತನ ಬಲಿದಾನದ ಮೂಲಕ ಈ ದೇಶಕ್ಕೆ ಏನು ದೊರೆತಂತ ಸ್ವಾತಂತ್ರ್ಯವನ್ನ ಆಧುನಿಕ ಭಾರತದ ನಿರ್ಮಾಣಕ್ಕೆ ಒಂದು ಸುಭದ್ರವಾದಂಥ ಅಖಂಡ ಭಾರತಕ್ಕೆ ಒಂದು ಸರ್ಕಾರದ ಯಂತ್ರವನ್ನ ರಚಿಸುವ ದೊಡ್ಡ ಚಿಂತೆ ಆಗ್ತದೆ, ಪ್ರಶ್ನೆ ಉಂಟಾಗ್ತದೆ. ಹಾಗಾಗಿ 1935ರ ಬ್ರಿಟಿಷ್ ಭಾರತ ಸರ್ಕಾರದ ಕಾಯ್ದೆಯನ್ನು ಮೂಲವಾಗಿ ಇಟ್ಕೊಂಡು ಈ ದೇಶಕ್ಕೆ ಒಪ್ಪುವಂತಹ ರಾಜ್ಯಾಂಗ ವ್ಯವಸ್ಥೆಯನ್ನ, ಶಾಸಕಾಂಗ ವ್ಯವಸ್ಥೆಯನ್ನ, ನ್ಯಾಯಾಂಗ ವ್ಯವಸ್ಥೆಯನ್ನ ರೂಪಿಸಲಿಕ್ಕೆ ಅಗತ್ಯವಿರುವ ಕಾನೂನು ಒಳಗೊಂಡಂತಹ ಒಂದು ಸಂವಿಧಾನವೆಂಬ ದಿಕ್ಸೂಚಿಯನ್ನ ರಚಿಸಲು ನಮ್ಮ ಹಿರಿಯರು ಪ್ರಯತ್ನಿಸ್ತಾರೆ. ಈ ಜವಾಬ್ದಾರಿಯನ್ನು ವಹಿಸಲು ಭಾರತ ಸಂವಿಧಾನದ ರಚನಾ ಸಮಿತಿಯನ್ನ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಹಾಗೂ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ನೇತೃತ್ವದಲ್ಲಿ ದಕ್ಷಿಣ ಮತ್ತು ಉತ್ತರ ಭಾರತವನ್ನು ಪ್ರತಿನಿಧಿಸ್ತಕ್ಕಂಥ ಎಲ್ಲ ಪ್ರಾಂತಗಳಿಂದ ಅನೇಕ ವಾಗ್ಮಿಗಳನ್ನ, ಅನೇಕ ಚಿಂತಕರನ್ನ ಈ ಒಂದು ರಚನಾ ಸಭೆಗೆ ಆಯ್ಕೆ ಮಾಡಲಾಗ್ತದೆ. ಅವರಲ್ಲಿ ಪ್ರಮುಖರಾದಂಥವ್ರು ಅಂತಂದ್ರೆ ಪಂಡಿತ್ ನೆಹರು ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಮೌಲಾನ್ ಆಜಾದ್ ಆಗಿರ್ಬೋದು, ಸಿ ರಾಜಗೋಪಾಲಾಚಾರಿ ಆಗಿರ್ಬೋದು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಆಗಿರ್ಬೋದು, ಟಿ ಕೃಷ್ಣಮಾಚಾರಿ ಆಗಿರ್ಬೋದು, KM Munshi, Sarvepalli Radhakrishnan, Jagjivan Ram, Vijayalakshmi Pandit, Sucheta Kripalani, Sarojini Naidu, ಹೀಗೆ 350ಕ್ಕೂ ಹೆಚ್ಚು ಜನರು ಈ ಶ್ರೇಷ್ಠವಾದ ಸಂವಿಧಾನ ರಚನೆ ಸಭೆಗೆ ಆಯ್ಕೆಯಾಗಿ 6/12/1942ರಲ್ಲಿ 46ರಲ್ಲಿ ಈ ಸಮಿತಿ ಅಧಿಕೃತವಾಗಿ ಜಾರಿಗೆ ಬರ್ತದೆ. ಸಂವಿಧಾನ ರಚನೆ ಸಮಿತಿ ಜಾರಿಗೆ ಬಂದ ಬಳಿಕ ಇವರೆಲ್ಲರೂ ತಮ್ಮ ಬೆವರನ್ನು ಸುರಿಸಿ ಕಾರ್ಯನಿರ್ವಹಿಸಿ ಜಗತ್ತಿನ ದೇಶ ಉದ್ದಗಲಕ್ಕೂ ಕೂಡ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಅಭ್ಯಸಿಸಲಿಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಅದರಲ್ಲಿರುವಂತಹ ಆ ಸಂವಿಧಾನಗಳಲ್ಲಿರುವಂತಹ ಕಾನೂನು ಮತ್ತು ನಿಯಮಗಳನ್ನು ಆಯ್ಕೆ ಮಾಡಿ ನಮ್ಮ ದೇಶಕ್ಕೆ ಒಪ್ಪುವಂತಹ ಇಡೀ ಜಗತ್ತಿಗೆ ಮಾದರಿಯಾದಂತಹ ಅತಿ ದೊಡ್ಡ ಸಂವಿಧಾನವನ್ನು ರಚಿಸಿ 1949 ನವೆಂಬರ್ 26ರಂದು ನಮಗೆ ನಾವೇ ಅಂಗೀಕರಿಸಿಕೊಂಡಿರ್ತೇವೆ. ನಂತರ ಇದನ್ನ 1930ರ ಜನವರಿ 26 ಲಾಹೋರ್ ಅಧಿವೇಶನದಲ್ಲಿ ನಮ್ಮ ದೇಶಕ್ಕೆ ಪೂರ್ಣ ಸ್ವರಾಜ್ಯ ಅನ್ನುವಂಥ ಒಂದು ಘೋಷಣೆ ಮಾಡ್ತಾರೆ. ಆ ಘೋಷಣೆಯ ಸವಿನೆನಪಿಗಾಗಿ ನಾವು ಈ ಸಂವಿಧಾನವನ್ನ ಭಾರತ ಸರ್ಕಾರ 1950 ಜನವರಿ 26ರಂದು ಅಧಿಕೃತವಾಗಿ ನಾವು ಜಾರಿಗೆ ತರಲಾಗ್ತದೆ. ಇಂದಿಗೆ ನಾವು 75 ವರ್ಷವನ್ನ ಕಳೆದಿದ್ದೇವೆ. ಈ ಸುದಿನವನ್ನ ನಾವು ಈ ಗಣರಾಜ್ಯೋತ್ಸವವನ್ನು ಆಚರಿಸುವ ಮೂಲಕ ಈ ಸಂವಿಧಾನ ರಚನೆಯ ಸಂವಿಧಾನದ ದಿನವನ್ನು ನಾವು ಇವತ್ತು ಪ್ರತಿ ವರ್ಷ ನೆನೀತಾ ಇದ್ದೇವೆ. ನಮ್ಮ ಸಂವಿಧಾನವು ವಿಶಿಷ್ಟ ಮತ್ತು ಗಟ್ಟಿತನದಿಂದ ಕೂಡಿದಾದಂಥ ಒಂದು ಸಂವಿಧಾನವಾಗಿದೆ. ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ವಿವಿಧ ರಾಜ್ಯಗಳ ಒಕ್ಕೂಟ ವ್ಯವಸ್ಥೆ ಇದ್ದು, ಭಾಷೆಯಲ್ಲಿ ವಿವಿಧತೆ ಇದೆ, ಆಹಾರದಲ್ಲಿ ವಿವಿಧತೆ ಇದೆ, ಜೀವನ ಶೈಲಿಯಲ್ಲಿ ವಿವಿಧತೆ ಇದೆ. ಹಾಗೆ ಸಾಮಾಜಿಕ, ಪಾರಂಪರಿಕ, ಸಾಂಸ್ಕೃತಿಕ ವೈವಿಧ್ಯಮಯವಾಗಿದ್ರೂ ಸಹ ನಾವೆಲ್ಲರೂ ಭಾರತೀಯರು, ಹಮ್ ಸಬ್ ಏಕ್ ಹೈ ಅನ್ನುವ ಒಂದು ಧ್ಯೇಯದೊಂದಿಗೆ ನಾವು ನೀವೆಲ್ಲರೂ ಇವತ್ತು ಸದೃಢ ಭಾರತವನ್ನ ಕಟ್ಟಲು ಜಗತ್ತಿಗೆ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಕೊಡುಗೆಯನ್ನು ನಾವು ನೀಡಿದ್ದೇವೆ. ಇದಕ್ಕೆಲ್ಲ ಕಾರಣ ನಮ್ಮ ಆಡಳಿತ ವ್ಯವಸ್ಥೆಗೆ ಆಧಾರವಾಗಿರುವಂತಹ ದಿಕ್ಸೂಚಿಯಾಗಿರ್ತಕ್ಕಂಥ ಶ್ರೇಷ್ಠ ಗ್ರಂಥವಾದ ನಮ್ಮ ಸಂವಿಧಾನವೇ ಕಾರಣವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಬೇರೆ ಬೇರೆ ದೇಶಗಳ ಇತಿಹಾಸವನ್ನು ನಾವು ತೆಗೆದುಕೊಂಡಾಗ ಸ್ವತಂತ್ರರಾಗಿ ಒಂದು 20-30 ವರ್ಷದಲ್ಲೇ ಆ ದೇಶದಲ್ಲಿ ಕ್ರಾಂತಿಯನ್ನು ನಡೆದಿರ್ತವೆ. ಆ ದೇಶದಲ್ಲಿ ಕ್ರಾಂತಿಯನ್ನು ನಡೆದು ಇಡೀ ಸರ್ಕಾರದ ವ್ಯವಸ್ಥೆಯನ್ನೇ ಬದಲಾಯಿಸಿರ್ತವೆ. ಆದರೆ ನಾವು ಇವತ್ತು 75 ವರ್ಷಕ್ಕೆ ಬಂದು ನಿಂತಿದ್ದೀವಿ ಅಂತಂದ್ರೆ ಆ ಒಂದು ಈ ದೇಶದ ಜನರನ್ನ ಒಗ್ಗಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ ನಮ್ಮ ಸಂವಿಧಾನದಲ್ಲಿ ಇದೆ ಅಂತಕ್ಕಂಥದ್ದನ್ನ ನಾವಿವತ್ತು ಅರ್ಥಕೊಳ್ಬೇಕಾಗಿದೆ. ಬಂಧುಗಳೇ, ಈ ನಮ್ಮ ಸಂವಿಧಾನವು ಏನ್ 395 ವಿಧಿಗಳನ್ನ, 22 ಭಾಗಗಳನ್ನ, 12 ಶೆಡ್ಯೂಲ್ಗಳನ್ನ ಹೊಂದಿರತಕ್ಕಂಥ ಒಂದು ಲಿಖಿತ ರೂಪದಲ್ಲಿರುವ ಜಗತ್ತಿನ ದೊಡ್ಡ ಸಂವಿಧಾನವಾಗಿದ್ದು, ಇದರಲ್ಲಿ ಸರ್ಕಾರದ ಏನು ವಿವಿಧ ಅಂಗಗಳ ರಚನೆ, ಅವುಗಳ ಕಾರ್ಯ, ಅವುಗಳ ಅಧಿಕಾರ, ಅವುಗಳ ಕರ್ತವ್ಯಗಳು, ಹೀಗೆ ಇವೆಲ್ಲವನ್ನ ಒಳಗೊಂಡಂತೆ ಸಾರ್ವಜನಿಕರಿಗೆ ಈ ದೇಶ ನೀಡಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನ, ನಾಗರಿಕರ ಕರ್ತವ್ಯಗಳನ್ನ, ಈ ದೇಶವನ್ನ ಮುನ್ನಡೆಸುವಂತ ಸರ್ವಶ್ರೇಷ್ಠ ಗ್ರಂಥದಲ್ಲಿ ಈ ಎಲ್ಲ ಅಂಶಗಳನ್ನ ಒಳಗೊಂಡು ನಾವು ಇದನ್ನು ತಿಳ್ಕೊಳ್ಬೇಕಾಗಿದೆ, ಇದನ್ನು ನಾವು ಪೂಜಿಸಬೇಕಾಗಿದೆ. ಹಾಗಾಗಿ ಸಂವಿಧಾನದ ಏನು 395 ವಿಧಿಗಳು ಒಳಗೊಂಡಿರ್ತಕ್ಕಂಥ ಎಲ್ಲ ಆಶಯಗಳನ್ನ ನಾವು ಈಗ ತಾನೇ ಓದಿದಂಥ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ, ಪ್ರಸ್ತಾವನೆಯಲ್ಲಿ ಬಹಳ ವಿಶಾಲ ದೃಷ್ಟಿಕೋನದಿಂದ ಆ ಪದಪುಂಜಗಳನ್ನ ಜೋಡಿಸಿ ಬರೆದಂತ ಈ ಸಂವಿಧಾನದ ಆಶಯ ಆ ಪ್ರಸ್ತಾವನೆಯಲ್ಲಿ ನಾವು ಕಾಣಬಹುದಾಗಿದೆ. ಹಾಗಾಗಿ ಸಂವಿಧಾನದ ಬಗ್ಗೆ ಇವತ್ತು ದುಷ್ಟಶಕ್ತಿಗಳು ಗೊಂದಲ ಉಂಟು ಮಾಡುವಂತಹ ಹೇಳಿಕೆಗಳನ್ನು ನೀಡಿ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನಿಸ್ತಿರ್ತಾರೆ. ಈ ವಿಷಯದಲ್ಲಿ ನಿಮಗೆ ಯಾರಿಗೂ ಏನಾದರೂ ಅನುಮಾನಗಳಿದ್ದರೆ ಸಂವಿಧಾನದ ಆಶಯಗಳನ್ನ ಸರಿಯಾಗಿ ಓದಿ ಅಭ್ಯಾಸವನ್ನ ಮಾಡಿ ಅದನ್ನ ಅರ್ಥೈಸ್ಕೊಳ್ಬೇಕಂತೇಳಿ ಎಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಆದ್ದರಿಂದ ಇವತ್ತಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂವಿಧಾನದ 75ನೇ ಸುವರ್ಣ ಮಹೋತ್ಸವದ ನಿಮಿತ್ತ ಏನು ವರ್ಷವಿಡೀ ನಮ್ಮ ಕರ್ನಾಟಕದಾದ್ಯಂತ ಸಂವಿಧಾನದ ಜಾಗೃತಿ ಜಾಥಾವನ್ನ ಆಯೋಜಿಸಿದ್ದಾರೆ. ಸಂವಿಧಾನದ ಓದು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದೆ. ಸಂವಿಧಾನದ ಆಶಯಗಳನ್ನು ಗಟ್ಟಿಗೊಳಿಸ್ತಕ್ಕಂಥ ಸಂದೇಶವನ್ನು ಹೊತ್ತಂತ ಏರ್ಪಡಿಸಿದಂಥ ಮತ್ತು ಗಿನ್ನಿಸ್ ರೆಕಾರ್ಡ್ನಲ್ಲಿ ದಾಖಲಾಗಿರುವಂಥ ಈ ವರ್ಷದ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಅದು ಏನು ಅಂತ ಹೇಳಿದ್ರೆ, ಬೀದರ್ನಿಂದ ಚಾಮರಾಜನಗರದವರೆಗಿನ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡುವ ಮೂಲಕ ನಾವು ಇವತ್ತು ಸಂವಿಧಾನದ ಆಶಯವನ್ನ ಎಲ್ಲ ಜನತೆಗೆ ನಾವು ತೆಗೆದುಕೊಂಡೋಗಿದ್ದೇವೆ. ಹಾಗಾಗಿ ಈ ಪ್ರಸ್ತಾವನೆಯನ್ನು ಓದಿಸುವ ಮೂಲಕ ಇವತ್ತು ಸರ್ಕಾರವು ಪ್ರತಿದಿನ ಶಾಲಾ ಕಾಲೇಜಿನಲ್ಲಿ ಸಂವಿಧಾನದ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸ್ತಕ್ಕಂಥ ಒಂದು ಪ್ರಯತ್ನವನ್ನ ಇವತ್ತು ಮಾಡ್ತಾ ಇದೆ. ಆದ್ದರಿಂದ ನಾವು ಇಲ್ಲಿ ನೆರೆದಿರುವ ಜನತೆಗೆ ಕೇಳಿಕೊಳ್ಳೋದೇನೆಂದ್ರೆ, ಈ ಸಂವಿಧಾನವಿರುವುದರಿಂದಲೇ ಇಲ್ಲಿಯ ಪ್ರಜೆಗಳು ಪ್ರಭುಗಳಾಗಿದ್ದಾರೆ. ಇಲ್ಲಿ ಒಬ್ಬ ಸಾಮಾನ್ಯವಾಗಿ ಈ ದೇಶದ ಪೌರತ್ವವನ್ನು ಪಡೆದು ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿಯು ಸಹ ತನ್ನ ಪ್ರತಿಭೆಯಿಂದ, ತನ್ನ ಬೌದ್ಧಿಕತೆಯಿಂದ ಮತ್ತು ತನ್ನ ರಾಜಕೀಯ ಮುತ್ಸದಿತನದಿಂದ ಈ ದೇಶದ ಸರ್ಕಾರಿ ವ್ಯವಸ್ಥೆಯಲ್ಲಿರುವ ಜವಾನ್ ಹುದ್ದೆಯಿಂದ ಪ್ರಧಾನಿ ಹುದ್ದೆಯವರೆಗೂ ಕೂಡ ಅಧಿಕಾರವನ್ನು ಪಡಿತಕ್ಕಂಥ ಅವಕಾಶ ನಮಗೆ ನಮ್ಮ ಸಂವಿಧಾನವು ನಮಗೆ ಕಲ್ಪಿಸಿಕೊಟ್ಟಿದೆ. ಆದ್ದರಿಂದ ಇಲ್ಲಿ ಕಾನೂನು ಮುಂದೆ ಎಲ್ಲರೂ ಸಮಾನವಾಗಿದ್ದಾರೆ. ಭಾರತವು ಒಂದು ಸಾರ್ವಭೌಮತ್ವವಾದಂಥ ರಾಷ್ಟ್ರವಾಗಿದೆ. ಒಂದು ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯವೆಂದು ಹೇಳುವ ನಮ್ಮ ಸಂವಿಧಾನದ ಆಶಯವನ್ನು ನಾವು ಇವತ್ತು ಗೌರವಿಸಬೇಕಾಗಿದೆ. ನಮ್ಮಿಂದ ಆಯ್ಕೆಯಾಗಿ ಸರ್ಕಾರವನ್ನು ನಡೆಸುತ್ತಿರುವ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೆ ಏನು ಸಿಗಬೇಕಾದಂಥ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ ಕೊಡಿಸತಕ್ಕಂಥ ಕೆಲಸ ಈ ದೇಶದಲ್ಲಿ ವೈಚಾರಿಕತೆ ಜಾರಿಗಾಗಿ ಜನರಿಗೆ ಅವರ ಅಭಿವ್ಯಕ್ತಿಗಳನ್ನ ವ್ಯಕ್ತಪಡಿಸಲಿಕ್ಕೆ ವಿಶ್ವಾಸವನ್ನ, ಧರ್ಮಶ್ರದ್ಧೆಯನ್ನ ಮತ್ತು ಉಪಾಸನ ಸ್ವಾತಂತ್ರ್ಯವನ್ನ, ಸಮಾನ ಅವಕಾಶಗಳನ್ನ ನಮ್ಮ ಸಂವಿಧಾನವು ನಮಗೆ ನೀಡಿದ್ದು, ಅವುಗಳನ್ನು ಸರಿಯಾಗಿ ಅನುಷ್ಠಾನಗೊಳಿಸಬೇಕಾದಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥದ್ದು. ಈ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನ ಸರಿದಾರಿಗೆ ತಂದು ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕ ನೆಲೆಗಟ್ಟನ್ನ ಗಟ್ಟಿತನಗೊಳಿಸಲು ನಾವಿನ್ನು ಸಾಕಷ್ಟು ಶ್ರಮಿಸಬೇಕಾಗಿದೆ ಬಂಧುಗಳೇ. ಹಾಗಾಗಿ ಸರ್ಕಾರಕ್ಕೆ ನೀವೆಲ್ಲರೂ ಸಹ ಕೈ ಜೋಡಿಸಬೇಕಾದಂಥ ಅನಿವಾರ್ಯತೆ ಕೂಡ ಇದೆ ಅನ್ನುವಂಥದ್ದು. ಆದ್ದರಿಂದ ಯಾವುದೇ ಒಂದು ದೇಶದ ಪ್ರಗತಿಯು ಆ ದೇಶದ ಪ್ರಜೆಗಳ ಬದ್ಧತೆಯನ್ನು ಅವಲಂಬಿಸಿದೆ. ಯಾಕೆಂತಂದ್ರೆ ದೇಶವು ನಮಗೇನು ಕೊಟ್ಟಿದೆ ಅನ್ನೋದು ಮುಖ್ಯವಲ್ಲ, ದೇಶವು ನಮಗೇನು ಕೊಟ್ಟಿದೆ ಅನ್ನೋದು ಮುಖ್ಯವಲ್ಲ, ನಾವು ಈ ದೇಶಕ್ಕಾಗಿ ಏನು ಕೊಡುಗೆಯನ್ನು ನೀಡುತ್ತಿದ್ದೇವೆ ಎಂಬ ವೈಚಾರಿಕ ಮನೋಭಾವ ಎಲ್ಲ ಪ್ರಜೆಗಳಲ್ಲಿ ಬೆಳೆದಾಗ ಮಾತ್ರ ಈ ದೇಶದ ಸಂವಿಧಾನದ ಆಶಯ ಸಾರ್ಥಕವಾಗ್ತದೆ. ಹಾಗಾಗಿ ಜನಗಳು ಸರ್ಕಾರಕ್ಕೆ ಬರೀ ಹಕ್ಕುಗಳನ್ನು ಕೊಡಿ, ಸಹಾಯಧನವನ್ನು ಕೊಡಿ ಎಂದು ಕೇಳಿದರೆ ಸಾಕಾಗದು. ಒಬ್ಬರ ಜವಾಬ್ದಾರಿಯುತ ನಾಗರಿಕನಾದ ನಾನು ಈ ದೇಶಕ್ಕಾಗಿ ನಾನು ಏನು ನನ್ನ ಕರ್ತವ್ಯಗಳನ್ನು ಪಾಲಿಸುತ್ತಿದ್ದೇನೆ ಅನ್ನುವುದು ಕೂಡ ಇಲ್ಲಿ ಮುಖ್ಯವಾಗಿದೆ. ಹಾಗಾಗಿ ಯಾವ ಪ್ರತಿಯೊಬ್ಬ ಪ್ರಜೆಯೂ ಸಹ ಸರ್ಕಾರದಿಂದ ಏನು ಪಡಿತಕ್ಕಂಥ ಸೌಲಭ್ಯಗಳ ಜೊತೆಗೆ ನಾವು ಬದುಕಬೇಕು ಮತ್ತು ಇತರರನ್ನ ಬದುಕಲು ಬಿಡಬೇಕು ಅಂದಾಗ ಮಾತ್ರ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಈ ಸಂವಿಧಾನದಲ್ಲಿ ಅಡಗಿರುವಂತಹ ಈ ಕಳಕಳಿಯ ಮೌಲ್ಯಗಳಿಗೆ ಒಂದು ಅರ್ಥ ಸಿಗ್ತದೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಕ್ಕಂತಾಗ್ತದೆ. ಹಾಗಾಗಿ ಅಂಬೇಡ್ಕರ್ ಅಂದ್ರೆ ಅವರು ಒಬ್ಬ ಅಂಬೇಡ್ಕರ್ ಒಬ್ಬ ವ್ಯಕ್ತಿಯಲ್ಲ, ಅವರೊಬ್ಬ ಈ ದೇಶಕ್ಕೆ ಸಿಕ್ಕಂತ ಒಂದು ರತ್ನವಾಗಿದ್ದಾರೆ. ಈ ದೇಶವನ್ನು ಬೆಳಗುವಂತ ಒಬ್ಬ ಶಕ್ತಿಯಾಗಿದ್ದರು ಎಂಬುದು ನಾವು ಇತಿಹಾಸವನ್ನು ನೆನಪಿಡಬೇಕು ಮತ್ತು ಅವರನ್ನು ನಾವು ಅರ್ಥೈಸಿಕೊಂಡಾಗ ಮಾತ್ರ ಈ ಸಂವಿಧಾನದ ದಿನಾಚರಣೆಗೆ ಅರ್ಥ ಬರ್ತದೆ. ಈ ಸಂವಿಧಾನವನ್ನು ನಾವು ಅರ್ಥೈಸಿಕೊಂಡು ಸರ್ಕಾರವನ್ನು ನಡೆಸಿದ್ದೇ ಆದರೆ ಮಾತ್ರ ಈ ದೇಶಕ್ಕೆ ಅಂಟಿಕೊಂಡಿರ್ತಕ್ಕಂಥ ಏನು ಹಲವಾರು ದಾರಿದ್ರ್ಯದಿಂದ ನಾವು ಹೊರಬರ್ಬೋದು. ಹಾಗಾಗಿ ಇಂದಿನಿಂದ ಪ್ರಸ್ತುತ ಎಲ್ಲ ಸರ್ಕಾರಗಳು ಬದುಕುವ ಮತ್ತು ಸಮಾನ ಅವಕಾಶಗಳನ್ನು ನೀಡುವ 10 ಹಲವು ಕಾರ್ಯಕ್ರಮಗಳನ್ನು ರೂಪಿಸಿ ಈ ದೇಶದಲ್ಲಿನ ಬಡತನವನ್ನ, ಈ ದೇಶದಲ್ಲಿನ ಅನಕ್ಷರತೆಯನ್ನ, ಈ ದೇಶದಲ್ಲಿನ ಅಭದ್ರತೆ, ಉಗ್ರವಾದ, ಭಯೋತ್ಪಾದನೆ, ಮಹಿಳಾ ಶೋಷಣೆ, ವರ್ಣ, ಜಾತಿ ಭೇದ ಪಿಡುಗುಗಳನ್ನು ತೊಡಗು ಹಾಕಲು ಇವತ್ತಿನ ಸರ್ಕಾರಗಳು ಪ್ರಯತ್ನಿಸ್ತೇವೆ. ಹಾಗಾಗಿ ಆದ್ದರಿಂದ ನಾವು ನೀವೆಲ್ಲರೂ ಸಂವಿಧಾನದ ಆಶಯದಂತೆ ನಡೆದುಕೊಂಡು ಭವ್ಯ ಭಾರತದ ಪ್ರಜೆ ಆಗೋಣ ಅಂತ ತಿಳಿಸ್ತಾ ಇವತ್ತಿನ ವಿಶೇಷ ದಿನದಂದು ಇಡೀ ದೇಶಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದ ಪ್ರಗತಿಗೆ ಶ್ರಮಿಸಿದಂತ ಹಲವು ಮಹನೀಯರಿಗೆ ಪ್ರಶಸ್ತಿಗಳನ್ನ, ಭಾಜನಗಳನ್ನ, ಪದವಿ ಪುಂಜಗಳನ್ನ ನೀಡಿ ಅವರಿಗೆ ಗೌರವಿಸುವ ಮತ್ತು ನಮ್ಮ ಸ್ಥಳೀಯ ಪರಂಪರೆಯನ್ನ, ಸಾಂಸ್ಕೃತಿಕ ನೃತ್ಯಗಳನ್ನ, ಕಾರ್ಯಕ್ರಮಗಳನ್ನ ಆಯೋಜಿಸುವ ಮೂಲಕ ಈ ದಿನವನ್ನ ಒಂದು ರಾಷ್ಟ್ರೀಯ ಹಬ್ಬವಾಗಿ ಇವತ್ತು ನಾವು ಸಂಭ್ರಮದಿಂದ, ಸಡಗರದಿಂದ ಆಯೋಜನೆ ಮಾಡ್ತಾ ಇದ್ದೇವೆ, ಆಚರಿಸ್ತಾ ಇದ್ದೇವೆ. ಇದಕ್ಕೆ ಸಾಕ್ಷಿಯಾಗಿರುವಂಥ ತಮ್ಮೆಲ್ಲರಿಗೂ, ಸನ್ಮಾನ್ಯ ಶಾಸಕರಿಗೂ ಮತ್ತೊಮ್ಮೆ ಭಾರತದ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಈ ಒಂದು ಮಾತಿಗೆ ವಿರಾಮವನ್ನ ನೀಡ್ತೇನೆ. ಜೈ ಹಿಂದ್, ಜೈ ಸಂವಿಧಾನ್, ಜೈ ಕರ್ನಾಟಕ. ಧನ್ಯವಾದಗಳು.